Ambani news ಟಿವಿಗೆ ಸ್ವಾಗತ. ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ನೋಡಿ, ಇವತ್ತು ನಮ್ಮ ರಾಜಕಾರಣ ಹೇಗಾಗಿದೆ ಅಂದರೆ, ಸಮುದಾಯದ ಹೆಸರಿನಲ್ಲಿ ನಾವು ರಾಜಕೀಯ ಮಾಡೋದು ತುಂಬ ಸುಲಭವಾಗಿ ಹೋಗ್ಬಿಟ್ಟಿದೆ. ತಾವು BJPಯಲ್ಲೂ ನೋಡ್ಬೋದು, ರಾಷ್ಟ್ರವ್ಯಾಪ್ತಿ ಯಾವುದೇ ಒಂದು ವಿಚಾರ ಬಂದಾಗ BJPನವರು ಎತ್ಕೊಳ್ಳೋದು ಸಮುದಾಯದ ವಿಚಾರ. ಏನಂದರೆ ನಾವೇ ಒಂದು ಸಮುದಾಯವನ್ನು ಪ್ರತಿನಿಧಿಸುತ್ತಿದ್ದೀವಿ ಅಂತ. ನೋಡಿ, ನಾವು ಇಷ್ಟು ಜನ ಇಲ್ಲಿದ್ದೀವಿ, ಯಾರೂ ನಮ್ಮ ಸಮುದಾಯವನ್ನು ಒಗ್ಗಟ್ಟಾಗಿ ನಾವು ರೆಪ್ರೆಸೆಂಟ್ ಮಾಡ್ತಾ ಇಲ್ಲ. ನಾವೆಲ್ಲರೂ ಒಗ್ಗಟ್ಟಾಗಿ ಒಂದು ಸಮುದಾಯವನ್ನು ನಾವು ರೆಪ್ರೆಸೆಂಟ್ ಮಾಡ್ತಾ ಇದೀವಿ ಅಂದರೆ ಅದರಲ್ಲಿ ಒಂದು ಇದು ಇದೆ, ಏನು ಮೀನಿಂಗ್ ಇದೆ, ಅರ್ಥ ಇದೆ. ಅದನ್ನು ಬಿಟ್ಬಿಟ್ಟು ನನಗೆ ನನ್ನ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ನನಗೇನೋ ಒಂದು ಅನಾನುಕೂಲ ಆದಾಗ ನಾನು ಒಂದು ಪಕ್ಷದಲ್ಲಿ ಇದ್ಕೊಂಡು ಆ ಒಂದು ಪಕ್ಷದ ಒಂದು ಸದಸ್ಯರಾಗಿ ಆ ಪಕ್ಷದ ಒಳಗಡೆನೆ ಅದಕ್ಕೆ ಒಂದು ನಾನು ಪರ್ಯಾಯವಾಗಿ ಏನು ನನಗೆ ಸಿಗುತ್ತೆ ಅಥವಾ ಸಿಗಲ್ವೋ ಅಲ್ಲೇ ನಾನು ಕೂತ್ಕೊಂಡು ಬಗೆಹರಿಸ್ಕೊಳ್ಳೋದು ನಮ್ಮೆಲ್ಲರದ್ದು ಕರ್ತವ್ಯ ಆಗಿದೆ. ಅದೇ ತಾನೇ ಶಿಸ್ತು ಅನ್ನೋದು. ಪಕ್ಷದಲ್ಲಿ ಶಿಸ್ತು ಅಂದರೆ ನೋಡಿ, ಈಗ ಕಾಂಗ್ರೆಸ್ನಲ್ಲಿ 136 ಜನ MLA ಇದ್ದಾರೆ. ಎಲ್ಲರಿಗೂ CM ಆಗೋ ಆಸೆ ಇರುತ್ತೆ, ಬಟ್ CM ಆಗೋದು ಯಾರೋ ಒಬ್ಬರು ಮಾತ್ರ CM ಆಗಕ್ಕೆ ಸಾಧ್ಯ. ಇನ್ನೆಲ್ಲರೂ ನನಗೆ ಪಕ್ಷದಲ್ಲಿ ನಾನು ಆ ಜಾತಿಗೆ ಸೇರಿದವನಾಗಿರೋದ್ರಿಂದ ನನಗೆ CM ಮಾಡಿಲ್ಲ ಅಂತ ಹೇಳಿದ್ರೆ ಅದು ಸರಿ ಇರಲ್ಲ, ಅದು ಸರಿ ಕಾಣಿಸೋದು ಇಲ್ಲ. ಅಂತ ಒಂದು ಮಾತುಗಳಿಗೆ ಜನನೂ ಸಹ ನಂಬಲ್ಲ. ಅಂಥದಕ್ಕೆಲ್ಲ ಪ್ರತಿಕ್ರಿಯೆ ನಾವು ನೀಡಬೇಕಂತಾನೂ ಇಲ್ಲ. ನೋಡಿ, ಈಗ ಅವರು ತಮ್ಮ ಒಂದು ಪ್ರತಿಕ್ರಿಯೆಯನ್ನು ನೀಡುತ್ತಾ ಇದೇನು ಮುನ್ಸಿಪಲ್ ಅಧ್ಯಕ್ಷರಾಗಿ ನಾನು ಅಧ್ಯಕ್ಷ ಆಗಕ್ಕೆ ಸಾಧ್ಯ ಆಯಿತು, ಮಾಡಿಲ್ಲ ಅಂತ ಹೇಳಿದ್ದಾರೆ. ನೋಡಿ, ನಾವು ಯಾರೂ ಸಹ ಸಮುದಾಯದ ಒಂದು ಹೆಸರಿನಲ್ಲಿ ಹೋಗಿ ಅವರಿಗೆ ಸೀಟ್ ಕೊಡಿ ಅಂತ ಕೇಳಿಲ್ಲ. ಇಷ್ಟು ಜನ ಇದ್ದಾರೆ, ಯಾರಾದ್ರೂ ಹೋಗಿ ಕೇಳಿದ್ದೀರೇನಪ್ಪ? ಯಾರೂ ಕೇಳಿಲ್ಲ. ಅವರು ಅವ್ರ ಇಂಡಿವಿಜುವಲ್ ಕೆಪಾಸಿಟಿಯಲ್ಲಿ ಕೇಳಿರಬಹುದು, ಅವರಿಗೆ ಸಿಗದೇ ಇರಬಹುದು. ಆದರೆ ಸಿಗದೇ ಇದ್ದಾಗ ಅವರು ಜನರಲ್ಲಿ ಬಂದು ನಾನು ಆ ಸಮುದಾಯಕ್ಕೆ ಸೇರಿದವನಾಗಿರೋದ್ರಿಂದ ನನಗೆ ಇಂಥ ಹುದ್ದೆ ಕೊಟ್ಟಿಲ್ಲ ಅಂತ ಹೇಳೋದು ಅದು ರಾಜಕೀಯದಲ್ಲಿ ಒಳ್ಳೆಯ ಒಂದು ಬೆಳವಣಿಗೆ ಅಲ್ಲ ಅಂತ ನಾನು. ಯಾಕಂದ್ರೆ ಅವ್ರು ಇನ್ನೂ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದಾರೆ, ಅವರೇ ಒಪ್ಕೊಂಡಿದ್ದಾರೆ ನಾನು ಇನ್ನೂ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀನಿ ಅಂತ. ನಾವು ಆ ಪಕ್ಷದಕ್ಕೆ ಸೇರಿರೋದಾಗಿರೋದ್ರಿಂದ ನಮ್ಮ ಒಂದು ಜವಾಬ್ದಾರಿ ಏನಂದರೆ, ಏನೇ ಒಂದು ಮಾತುಕತೆ ಇದ್ದಾಗ ಒಂದ್ ನಾಲ್ಕು ಗೋಡೆಗಳ ಮಧ್ಯೆ ಕೂತ್ಕೊಂಡು ಅದು ಬಗೆಹರಿದಿಲ್ಲ, ನಿಮ್ಮ ಮಾತಿಗೆ ಅಲ್ಲಿ ಬೆಲೆ ಇಲ್ಲ ಅಂದ್ರೆ ನಾನು ಈ ಪಕ್ಷ ಇವತ್ತಿಂದ ಬಿಡ್ತಾ ಇದ್ದೀನಿ, ನಾನು ಈ ಪಕ್ಷದಿಂದ ಆಚೆ ಬರ್ತಾ ಇದ್ದೀನಿ ಅಂತ ಹೋಗಿ ನಿಮ್ಮ ಒಂದು ಏನು ಅನಿಸಿಕೆ ಇದೆ ನೀವು ಹಂಚ್ಕೊಳ್ಳೋದು ಅದರಲ್ಲಿ ತಪ್ಪೇನಿಲ್ಲ. ನೋಡಿ, ಎಷ್ಟೋ ಒಂದು ಸಮಸ್ಯೆಗಳ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಇಂಥ ಇಂಥ ಸಮಸ್ಯೆಗಳಿದೆ, ಇಂಥ ಇಂಥ ಅಲ್ಪಸಂಖ್ಯಾತರಿಗೆ ಈ ಅನಾನುಕೂಲ ಆಗಿದೆ ಅಂತ ಅವ್ರು ಹೇಳಿದ್ದಾರೆ. ನಮ್ಮ ಜೊತೆಯಲ್ಲಿ ಯಾವತ್ತಾದ್ರೂ ಅವ್ರು ಬಂದು ಡಿಸ್ಕಷನ್ ಮಾಡಿದಾರಾ?
ಅಲ್ಪಸಂಖ್ಯಾತರಿಗಾಗಿ ಅನಾನುಕೂಲದ ಬಗ್ಗೆ ಅವರು ಬಂದು ಈ ತರ ಒಂದು ನಾನು ಡಿಸ್ಕಷನ್ ಮಾಡಿ, ಅದಾದ್ರೂ ಈ ನಮ್ಮ ಸಚಿವರಾಗ್ಲಿ ಅಥವಾ ನಮ್ಮ ಮಾಜಿ ನಮ್ಮ ಶಾಸಕರಾಗ್ಲಿ ಇದಕ್ಕೆ ಏನೋ ಅವರು ಅಸ್ತು ಕೊಡ್ತಾ ಇಲ್ಲ ಅಂತ ಅವ್ರು ಹೇಳಿದ್ರೆ ಅವ್ರ ಮಾತಿಗೆ ನಾವು ಬೆಲೆ ಕೊಡಬೇಕು, ಅವ್ರ ಮಾತಿಗೆ ಜನ, ಈ ಕ್ಷೇತ್ರದ ಜನ ನಂಬಬೇಕು. ನೋಡಿ, ಒಂದು ಸಮುದಾಯ ಅಂದಮೇಲೆ ಅಥವಾ ಒಂದು ಕಾನ್ಸ್ಟಿಟ್ಯೂಯೆನ್ಸಿಲಿರೋ ಒಂದು ಜನ ಅಂದಮೇಲೆ ಹಲವಾರು ರೀತಿಯಾದ ಸಮಸ್ಯೆಗಳಿಗೆ ಒಬ್ಬರೇ ಶಾಸಕರು ಇರ್ತಾರೆ. ರಾಜ್ಯ ಸರ್ಕಾರದಿಂದಾನೇ ಫಂಡ್ ಬರಬೇಕು, ಅದೇ ಫಂಡಿಂದ ಎಲ್ಲ ಸಮಸ್ಯೆಗಳು ಇತ್ಯರ್ಥ ಆಗಬೇಕು. ಇಷ್ಟೆಲ್ಲ ಪ್ರಕ್ರಿಯೆಗಳಿರುವಾಗ ಸುಮ್ಮನೆ ಬಂದು ಏನೋ ಒಂದು ಹೇಳ್ಬಿಟ್ರೆ ಅದು ಸರಿ ಇರಲ್ಲ. ಅವ್ರಿಗೇನೇ ತೊಂದರೆ ಆಗಿದ್ರೆ, ಅವ್ರ ಪಕ್ಷದಿಂದ ತೊಂದರೆ ಆಗಿದ್ರೆ ಫಸ್ಟ್ ಆ ತೊಂದರೆ ಏನಾಗಿದೆ ಅಂತ ಹೇಳಿ. ನಾನು 100 ಹೇಳ್ಬೋದು ಎಲ್ಲರ ಮೇಲೆ, ಹೇಳೋದು ಸುಲಭ, ಅದನ್ನ ಸಮರ್ಥಿಸ್ಕೊಳ್ಳೋದು ತುಂಬಾ ಕಷ್ಟ ಇದೆ ಈ ಕಾಲದಲ್ಲಿ. ಹಾಗಾಗಿ ಬರೀ ನಾನು ಅಲ್ಪಸಂಖ್ಯಾತರ ಹೆಸರಿನಲ್ಲಿ ರಾಜಕೀಯ ಮಾಡ್ತೀನಿ ಅಂತ ಯಾರೇ ಇರಲಿ, ನಾನಿರ್ಲಿ, ಅವ್ರಿರ್ಲಿ, ಯಾರೇ ಇರಲಿ, ಆ ಥರ ಏನಾದರೂ ಅನ್ಕೊಂಡಿದ್ರೆ ಅದು ಮಾಡಕ್ ಸಾಧ್ಯ ಇಲ್ಲ, ಅಥವಾ ಆ ಥರ ಮಾಡೋದನ್ನು ತಪ್ಪು ಅಂತ ನಾನು ಹೇಳ್ತೀನಿ. ನಾವೆಲ್ಲರೂ ಒಂದಾಗಿ ನೋಡಿ, ನಾನು ಹೋಗಿ ಮತ ಕೇಳಿದ್ದೀನಿ, ಎಲ್ಲ ಸಮುದಾಯ ನನ್ನ ನೋಡಿ ಓಟ್ ಕೊಟ್ಟಿದೆ ಅಂತ ಹೇಳ್ಕೊಳ್ಳೋದು, ಅಥವಾ ಸಾದಿಕಣ್ಣ ಹೋಗಿ ಕೇಳಿದ್ದಾರೆ, ನಾನು ಇನ್ನೊಬ್ರು ಇನ್ನೊಬ್ರು ಹೋಗಿ ಕೇಳಿದ್ದಾರೆ, ಇವ್ರನ್ನ ನೋಡ್ಕೊಂಡು ಜನ ಕೊಟ್ಬಿಟ್ಟಿದ್ದಾರೆ ಅಂದ್ರೆ ಅದು ಸುಳ್ಳು ಇರ್ಬೋದು. ನಮ್ಮನ್ನು ನೋಡಿ ಜನ ಓಟ್ ಕೊಟ್ಟಿರ್ಬೋದು, ಬಟ್ ಜನರಿಗೂ ಆ ವಿಮರ್ಶೆ ಮಾಡ್ತಾರೆ ಜನ, ನಾನು ಯಾರಿಗೆ ಓಟ್ ಕೊಡಬೇಕು, ಏನಕ್ಕೆ ಓಟ್ ಕೊಡಬೇಕು ಅಂತ ಜನ ಅದನ್ನು ಯೋಚನೆ ಮಾಡ್ತಾರೆ. ಅದನ್ನೆಲ್ಲ ಯೋಚನೆ ಮಾಡಿಬಿಟ್ಟು ಮತ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರು ಎಲ್ಲ ಕಾಂಗ್ರೆಸ್ ಓಟ್ ಕೊಟ್ಬಿಟ್ಟಿದ್ದಾರೆ ಅಂತ ಅವರು ಹೇಳಿ ಸುಮ್ಮನೆ ಇನ್ನೊಂದು ಕಡೆ ಆ ಬ್ಯಾಲೆನ್ಸ್ ಕ್ರಿಯೇಟ್ ಮಾಡೋದು ಏನಂದ್ರೆ, ನಾನು ಆ ಕಡೆ ಇರಲಿಲ್ಲ, ಹಾಗಾಗಿ JDSಗೆ ಜನ ಮತ ಕೊಟ್ಟಿಲ್ಲ, ನನ್ನನ್ನು ನೋಡಿನೇ ಎಲ್ಲ ಸಮುದಾಯ ಒಂದು ಕಡೆ ಓಟ್ ಕೊಟ್ಬಿಟ್ಟಿದೆ ಅಂತ ನಾನದನ್ನ ಭಾವಿಸ್ಕೊಳ್ಳೋದು, ಅದು ಏನ್ ಹೇಳ್ತಾರಲ್ಲ ರಾಜಕೀಯದಲ್ಲಿ ಅದು ತಪ್ಪು ಅಂತ ಹೇಳ್ತೀನಿ ನಾನು. ಅದು ಅವರು ಅರ್ಥ ಅವ್ರು ಮಾಡ್ಕೋಬೇಕು. ಯಾಕಂದ್ರೆ ಅವ್ರು ರಾಜಕೀಯದಲ್ಲಿ ತುಂಬಾ ರಾಜಕೀಯ ನೋಡಿದ್ದಾರೆ ಅವರು, ಆಯ್ತಾ. 2013ರಿಂದ ಅವ್ರು ರಾಜಕೀಯ ನೋಡ್ಕೊಂಡು ಬರ್ತಾ ಇದ್ದಾರೆ, ಏನೇನಾಗಿದೆ, ಏನೇನ್ ಆಗಿರ್ಬೇಕು, ಯಾರು ಏನ್ ಮಾಡಿಲ್ಲ ಅಂತ. ನೋಡಿ, ನಾನು ಒಂದು ಪಕ್ಷವನ್ನು ಬಿಟ್ಟು ಹೋಗ್ತಾ ಇದ್ದೀನಿ ಅಂದ್ರೆ ನಾನು ವೈಯಕ್ತಿಕವಾಗಿ ಏನೇನ್ ಕಾರಣ ಆಗ್ಲಿದೆ ಅದು ಹೇಳ್ಬೇಕು. ನಾನು ಪಕ್ಷದಲ್ಲೇ ಇದ್ಕೊಂಡು ಪಕ್ಷದ ಒಬ್ಬ ಮಂತ್ರಿಯ ವಿರುದ್ಧ ಅಥವಾ ಪಕ್ಷದ CM ವಿರುದ್ಧ ನಾನು ಮಾತಾಡ್ತೀನಂದ್ರೆ ಅದು ಶಿಸ್ತಿಗೆ ವಿರುದ್ಧ ಅಂತ ಹೇಳ್ತಾ ನನ್ನ ಮಾತುಗಳಿಗೆ ನಾನು ವಿರಾಮ ನೀಡ್ತೀನಿ. ಜೈ ಹಿಂದ್, ಜೈ ಭಾರತ್.
ಕಾಂಗ್ರೆಸ್ ಮುಖಂಡರಿಗೆಲ್ಲ ನಮಸ್ಕಾರ. ಇವತ್ತು ನಮ್ಮ ಶಫೀಕ್ ಎಕ್ಸ್ ಕೌನ್ಸಿಲರ್ ದುಡ್ಡಿನ ಬಗ್ಗೆ ಮಾತನಾಡಿದ್ದಾರೆ ಮೊನ್ನೆ ಒಂದ್ಸಲಿ ಟಿವಿಯಲ್ಲಿ. ಅವ್ರು ತಗೊಂಡಿದ್ದಾರೋ ತಗೊಂಡು ಅವರ ex-MLA Krishnareddy ಅವರೇ ಮಾತನಾಡಿದ್ದಾರೆ. ಅವ್ರಿಗೆ ಗೊತ್ತು, ಎಲ್ಲ ಚಿಂತಾಮಣಿಗೆ ಗೊತ್ತು. ಅವ್ರ ಹತ್ರ ಯಾರು ನಮ್ಮ ಮೈನಾರಿಟೀಸು ಯಾರು ಹೋಗಿ ಅವನು ಕರೀಲಿಲ್ಲ. ಅವರೇ ಅವ್ರ ದುಡ್ಡುಕೋಸ್ಕರ ಬಂದು ನಮ್ಮ ಹತ್ರ ಬೇಡ್ಕೊಂಡಿದ್ದು. ಆವಾಗ ನಮ್ಮ ಚೌಲ್ಟ್ರಿ ಇದೇ ಜಾಗದಲ್ಲೇ ಕೂತ್ಕೊಂಡು ಮಾತನಾಡಿ ಇದೇ ನಮ್ಮ ಮನೆಯಿಂದ ದುಡ್ಡು ತಗೊಂಡೋಗಿದ್ದು. ಇದು ಹೇಳ್ತಾ ಇರೋದು ಸುಧಾಕರ್ ರೆಡ್ಡಿ ಮೇಲೆ ಹೇಳ್ತೀರಾ, ಸುಧಾಕರ್ ರೆಡ್ಡಿಗೆ ಇದು ಗಮನ, ಅವ್ರ ಗಮನಕ್ಕೆ ಇಲ್ಲ, ಈ ಸಬ್ಜೆಕ್ಟಲ್ಲಿ ಅವ್ರು ಇಲ್ಲವೇ ಇಲ್ಲ, ಸುಧಾಕರ್ ರೆಡ್ಡಿ ಅವರು ಇಲ್ಲವೇ ಇಲ್ಲ, ಅವ್ರಿಗೆ ಗೊತ್ತೇ ಇಲ್ಲ. ನಾವು ಮೈನಾರಿಟೀಸ್ ಲೀಡರ್ಸು, ನಮ್ಮ ಚಿಂತಾಮಣಿ ತಾಲೂಕಲ್ಲಿ ಮುಖಂಡರು ಎಲ್ಲ ಸೇರಿ ನಾವು ಇದು ಮಾಡಿ ಕೊಟ್ಟಿರೋದು. ಅದು ನಿಮ್ಮ ಹೃದಯದಲ್ಲಿ ನೆನೆಸ್ಕೊಳ್ಳಿ.
ರಾತ್ರಿ ಮಲ್ಕೊಂಡಾಗ ಜ್ಞಾಪಕ ಮಾಡ್ಕೊಳ್ಳಿ, ಎಷ್ಟು ತಗೊಂಡೋದ್ರಿ, ಏನು ಮಾಡಿದ್ರಿ ಅಂತ.
क्या कम है तो फिर देवघर
ಇದು ಎಷ್ಟು ದುಡ್ಡು ಅಂತ ನಿಮ್ಗೆ ಎಷ್ಟು ಈಗ ಇಷ್ಟು ತನಕ ನಮ್ಮ ಪಾರ್ಟಿನಲ್ಲಿ ಬಂದು ಎಷ್ಟು ದುಡ್ಡು ತಗೊಂಡೋಗಿದ್ರೆ ನಿಮಗೆ ಗೊತ್ತು. ನಮ್ಮ ಹತ್ರ ಯಾರು ಬಂದು ನಿಮ್ಮನ್ನು ಕೇಳಲಿಲ್ಲ, ನಮ್ಮ ಮೈನಾರಿಟೀಸ್ ಲೀಡರ್ ಆಗಲಿ ನಮ್ಮ ತಾಲೂಕು ಲೀಡರ್ ಯಾರು ಕೇಳಲಿಲ್ಲ. ನಿಮ್ಮ ಕಷ್ಟಕ್ಕೆ ನೀವು ಬಂದು ನೀವು ಈಸ್ಕೊಂಡೋಗಿ ನೀವು ಇದು ಮಾಡಿರೋದು, ಇದೆಲ್ಲ ಮಾಡ್ತಾ ಇರೋದು ನಿಮ್ಗೆ ಸರಿ ಇಲ್ಲ. ಮುಂದಿನ ದಿನಗಳಲ್ಲಿ ನಿಮಗೆ ಇದು ಶೋಭೆ ತರಲ್ಲ. ನೀವು ಯಾವತ್ತಾಗಲಿ ರಾಜಕೀಯವಾಗಿ ನಮ್ಮ ಮೈನಾರಿಟೀಸ್ ಬಗ್ಗೆ, ಮೈನಾರಿಟೀಸ್ ಲೀಡರ್ಸ್ ಜನ ನಾವಿದ್ದೀವಿ, ಎಲ್ಲರಿಗೂ ಗೊತ್ತು ನಿಮ್ಮ ಬಗ್ಗೆ, ನಮ್ಮ ತಾಲೂಕೆಲ್ಲ ಗೊತ್ತು ನೀವೇನು ಮಾಡ್ತಾ ಇದ್ದೀರಿ ಅಂತ.
ನಮ್ಮ ಸಮುದಾಯ ಮತ್ತು ಕಾಂಗ್ರೆಸ್ ಪಾರ್ಟಿಯ ಮುಖಂಡರಿಗೆ ಸಲಾಮ್ ಅಲೈಕುಮ್. ಇವತ್ತು ನಾವೆಲ್ಲ ಇಲ್ಲಿ ಸೇರಿರೋದು 3-4 ದಿವಸ ಹಿಂದೆ ಎಕ್ಸ್ ಕೌನ್ಸಿಲರ್ ಮೊಹಮ್ಮದ್ ಶಫೀಕ್ ಅವರು ನಮ್ಮ ಮಂತ್ರಿಗಳ ಬಗ್ಗೆ ಕೆಲವು ಅಂಶಗಳನ್ನು ಟೀಕೆ ಮಾಡಿದ್ದಾರೆ. ಅದರಲ್ಲಿ ನಾನು ಒಂದೊಂದೇ ತಮಗೆ ವಿಮರ್ಶನೆ ಮಾಡ್ತೀನಿ. ನಮ್ಮ ಸಮುದಾಯ ಬಗ್ಗೆ ಆಂಜನೇಯರೆಡ್ಡಿ ಕಾಲಿಂದ, ಚೌಡರೆಡ್ಡಿಯವ್ರ ಕಾಲಿಂದ ಮತ್ತು ನಮ್ಮ ಡಾಕ್ಟರ್ MC Sudhakar ಕಾಲವರೆಗೂ ಏನೇನು ಕೊಡುಗೆ ಇದೆ ಅವ್ರದ್ದು, ಏನೇನು ನಮ್ಮ ಸಮುದಾಯಕ್ಕೆ ಅವರು ಕೊಟ್ಟಿದ್ದಾರೆ ಅಂತ ಕೆಲವು ಪಾಯಿಂಟ್ ತಮಗೆ ಹೇಳ್ತೀನಿ. ಒಂದನೇದು, ಡಾಕ್ಟರ್ MC Anjaneya Reddy ಅವರು ನಮ್ಮ ಜಾಮಿಯಾ ಮಸೀದಿಗೆ NR ಎಕ್ಸ್ಟೆನ್ಷನ್ನಲ್ಲಿ ಒಂದು ಸೈಟ್ ಕೊಟ್ಟಿದ್ದರು. ತದನಂತರ MWA school ಇವಾಗ ಏನಿದೆ ಅದರ ಜಾಗ ಆಂಜನೇಯ ರೆಡ್ಡಿಯವರು ಮುನ್ಸಿಪಾಲ್ಟಿಯಲ್ಲಿ ठರಾವ್ ಮಾಡಿ ನಮ್ಮ ಸಮುದಾಯಕ್ಕೆ ಅಂತ ಅವರು ಮಾಡಿಕೊಟ್ಟಿದ್ದು, ಅವರು ಋಣ ನಮ್ಮ ಕಮ್ಯುನಿಟಿ ಮೇಲೆ ಇದೆ. ಇವತ್ತು ಹಾರ್ಟ್ ಆಫ್ the ಟೌನ್ನಲ್ಲಿ ಅಷ್ಟೊಂದು ಜಾಗ ಕೊಟ್ಟಿರೋದು ನಾವು ಅವ್ರಿಗೆ ಯಾವತ್ತೂ ಮರೆಯೋಕ್ಕಾಗೋದಿಲ್ಲ. ಅದು ಆದಮೇಲೆ ನಮ್ಮ ಜಾಮಿಯಾ ಮಸ್ಜಿದ್ ಸೈಟ್ ಈಗ ಒಂದು ಕಮಿಟಿಯವ್ರು ಬಂದಿದ್ದರು. ಒಂದ್ಸಲಿ ಬಂದಾಗ ಅದರ ಡಾಕ್ಯುಮೆಂಟ್ಸ್ ಮುನ್ಸಿಪಾಲ್ಟಿಯಲ್ಲಿ ಮಿಸ್ಸಿಂಗ್ ಇತ್ತು. ನಾನು ಅವ್ರ ಜೊತೆಗೆ ಹೋಗಿದ್ದೆ. ಇವರು ಜೈರಾಮ್ ಅಂತ ಒಬ್ಬನು ಕೇಸ್ ವರ್ಕರ್ ಇದ್ದರು. ಅವರು ಆಗ ಆ ಸೈಟ್ ಜಾಗನೇ, ಸೈಟ್ ಡಾಕ್ಯುಮೆಂಟ್ಸೇ ನಮಗೆ ಸಿಗ್ತಾಯಿಲ್ಲ ಅಂತ ಹೇಳಿದ್ರು. ನಮ್ಮ ಡಾಕ್ಟರ್ MC Sudhakar ಆವಾಗ MLA ಆಗಿದ್ದರು. ಅವರು ಜಯರಾಮ್ಗೆ ಕಾಲ್ ಮಾಡಿ, ನೋಡಪ್ಪ 8 ದಿವಸ ಒಳಗಡೆ ಇದು ಡಾಕ್ಯುಮೆಂಟ್ಸ್ ಕೊಡ್ತೀಯಾ ಅಥವಾ ನಾನು ನಿನ್ನ ಮೇಲೆ ಕ್ರಮ ತಗೊಳ್ತೀನಿ ಅಂದಿದ್ದಕ್ಕೆ, ಡಾಕ್ಯುಮೆಂಟ್ ಇಲ್ಲ ಅಂತಿದ್ದವನು ಮೂರು ದಿವಸ ಒಳಗಡೆ ಆ ಸೈಟನ್ನು ಡಾಕ್ಯುಮೆಂಟ್ ತೆಗೆದುಕೊಟ್ಟು ಸುಮಾರು 20 ಲಕ್ಷಕ್ಕೆ ಆ ಸೈಟ್ ಮಾರಿ ಈ ಸಿಲ್ಘಟ್ಟ ರೋಡ್ನಲ್ಲಿ ನಮ್ಮ ಮುಖಂಡರು ಜಾಗ ಪರ್ಚೇಸ್ ಮಾಡಿದ್ರು. 30 ಕುಂಟೆ ಜಾಗ ಪರ್ಚೇಸ್ ಮಾಡಿದ್ರು. ಇವಾಗ ಎಲ್ಲರೂ ನಮ್ಮ CK Shabbir, Imtiaz, ಬರೀದವ್ರು ಎಲ್ಲ ಇದೆ, ಇದೆಲ್ಲ ಎಲ್ಲರಿಗೂ ಗೊತ್ತಿರೋ ಬಾಬತ್. ಸೆಕೆಂಡ್ರಿ ಬಂದು ಈಗ ನಮ್ಮ ಶಾದಿ ಮಹಲ್ ಬಗ್ಗೆ ಅವರು ಟೀಕೆ ಮಾಡಿದ್ದಾರೆ. ಶಾದಿ ಮಹಲ್ ಬಗ್ಗೆ ಯಾರೋ ನಮ್ಮ ಮಿನಿಸ್ಟರ್ ಹತ್ರ ಹೋಗಿ ನಾವು ವಕಾಲತ್ತು ಹಾಕಿಲ್ಲ. ನಮಗೆ ಬೇಕು ಅಂತ ಹೇಳಿಲ್ಲ ಸರ್. ನಮಗೆ ಬೇಕು ಅಂತಿದ್ದು ಯಾರು ಯಾವತ್ತೂ ಅವರು ಇಲ್ಲ ನಾನು ಮಾಡ್ಕೊಳ್ಳೋದಿಲ್ಲ ಅಂತ ಹೇಳಿಲ್ಲ. ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಶಾದಿ ಮಹಲ್ ಬಗ್ಗೆ ಆ ಶಫೀಕ್ ಅವ್ರಿಗೆ ಎಷ್ಟೊಂದು ಕಾಳಜಿ ಇದೆ ಅಂದರೆ ಅದೇನೋ ನಮಗೆ ಅರ್ಥ ಆಗ್ತಾ ಇಲ್ಲ. ಶಾದಿ ಮಹಲ್ ಜಾಗ ನಾವೇ ಗುರುತಿಸ್ಬೇಕು ಅಥವಾ ಗೌರ್ಮೆಂಟ್ದು ಕೊಡಿಸಿ ಸರ್ ಅಂತ ಹೇಳಬೇಕು. ನಮ್ಮ ಪ್ರಾಜೆಕ್ಟ್ ಅವ್ರು ಮುಂದೆ ತಗೊಂಡು ಹೋಗಿ ಕೊಟ್ಟರೆ ಅವರು ಮಾಡೋಕ್ಕೆ ಸಿದ್ಧ ಇದ್ದಾರೆ. ಅದಕ್ಕೆ ನಾನು ಆಶ್ವಾಸನೆ ಕೊಡ್ತೀನಿ. ಎರಡನೇದು ಬಂದು ತಿಮ್ಸಿಂದರ್ ಜಾಗ ಸುಮಾರು ಕೋಟಿಗಳು ಬಾಳುವಷ್ಟು ಜಾಗ, ಅದರ ಹಿಸ್ಟ್ರಿ ಎಲ್ಲ ತಮಗೆಲ್ಲ ಗೊತ್ತಿದೆ. ಅವ್ರಿಗೆ ಎಷ್ಟು ಹಿಂಸೆ ಕೊಟ್ಟರು ಅಸೆಂಬ್ಲಿಯಲ್ಲಿ, ಅದರ ಸಿ ಟಿ ರವಿ ಅವರಿಗೆ ಅವ್ರಿಗೂ ಎಷ್ಟು ವಾದ ವಿವಾದಗಳಾಯಿತು. ಆದರೆ ಅವ್ರ ನಿಜಾಂಶ ಏನಿದೆ ಅದೇ ಹೇಳಿದರು. ಅವರು ಈ ಧರ್ಮ ಆ ಧರ್ಮ ಈ ಕೋಮ್ ಆ ಕೋಮ್ ನೋಡಿಲ್ಲ. ಅದು ಋಣ ಕೂಡ ನಮ್ಮ ಕಮ್ಯುನಿಟಿ ತಲೆ ಮೇಲೆ ಇದೆ. ಎರಡನೇದು ಬಂದು ನಮ್ಮ RK doctor ಬಗ್ಗೆ ಹೇಳಿದ್ದಾರೆ, ತಮಗೆ ಗೊತ್ತಿರಬೇಕು. ನಮ್ಮ ಇಮ್ತಿಯಾಜ್ ಅವರ ಅಣ್ಣ ರಿಯಾಜ್ ಬೈ ಅವ್ರಿಗೆ CDA chairman ಈಗಾಗಲೇ ಮಾಡಿ ಭಾಳ ದಿವಸ ಆಗೋಯ್ತು, ಭಾಳ ವರ್ಷಗಳಾಗೋಯ್ತು. ಕೊಟ್ಟಿಲ್ಲ ಅಂತಿಲ್ಲ. ಸಮಯ ಬಂದಾಗ ಅವರು ಏನೇನು ಹುದ್ದೆಗಳು ಕೊಡಬೇಕು ಕೊಡ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಸಹ ವಕ್ಫ್ ಬೋರ್ಡ್ ಚೇರ್ಮನ್ ಬಗ್ಗೆ ಅವರು ಟೀಕೆ ಮಾಡಿದ್ದಾರೆ. ಆದರೆ ವಕ್ಫ್ ಬೋರ್ಡ್ ಚೇರ್ಮನ್ದು ನಮ್ಮರಲ್ಲೇ ಇದು ಬೇಕು, ಇವ್ರು ಬೇಕು, ಅವ್ರು ಬೇಕು ಅಂತ ಸ್ವಲ್ಪ ಅಡಚಣೆಗಳಿತ್ತು. ಅದಕ್ಕೆ ವಕ್ಫ್ ಬೋರ್ಡ್ ಚೇರ್ಮನ್ chintamani ತಾಲ್ಲೂಕಿಗೆ ಸೀಮಿತ ಇಲ್ಲ, ಅದು ಎಲ್ಲ ಚಿಕ್ಕಬಳ್ಳಾಪುರ ಪೂರ್ತಿ ತಾಲ್ಲೂಕಿಗೆ ಸೀಮಿತ ಇರೋದು. ಅದಕ್ಕೆ ಚಿಕ್ಕಬಳ್ಳಾಪುರಕ್ಕೆ ಹೋಯ್ತು. ಅದಕ್ಕೆ ನಮಗೆ ನೋವಿಲ್ಲ, ಇನ್ನೊಂದು ದಿವಸ ನಮಗೆ ಬರುತ್ತೆ, ನಾವೆಲ್ಲ ಒಂದಾಗಿ ಇಂಥವ್ರಿಗೆ ಕೊಡಿ ಅಂದರೆ ಅವ್ರು ಕೊಡ್ಸೋಕ್ಕೆ ಅವರು ಹಿಂದೆ ಜರುಗೋದಿಲ್ಲ. ಎರಡನೇದು ಬಂದು RK Pasha ಅವ್ರಿಗೆ ಅವ್ರ ಶ್ರೀಮಂತಿಕೆ ಬಗ್ಗೆ ಅವ್ರು ಮಾತಾಡಿದ್ದಾರೆ. ಶ್ರೀಮಂತ ಅವರು ಅವ್ರಿಗೆ ಮರ್ಯಾದೆ ಇರೋದು ಅವ್ರ ಸೋಷಲ್ ಸರ್ವೀಸು ಪ್ಲಸ್ ಅವ್ರ ಪದವಿಗೆ. ನಮಗೆ ಅವ್ರ ದುಡ್ಡು ಬಗ್ಗೆ ನಮಗೆ ನಾವು ಆಡಿಟರ್ಸ್ ಎಲ್ಲ ಅವ್ರು ಆಡಿಟ್ ಮಾಡೋಕ್ಕೆ RK Pasha ಎಂಥವರು ಅಂತ ನಮ್ಮ ಡಾಕ್ಟರ್ MC ಸುಧಾಕರ್ಗೆ ಗೊತ್ತಿದೆ. ಸೂಕ್ತ ಸಮಯದಲ್ಲಿ ಅವ್ರಿಗೆ ಸ್ಥಾನಮಾನ ಕೊಡೋಕ್ಕೆ ಅವ್ರು ರೆಡಿ ಇದ್ದಾರೆ. ಈ ಸೆನೆಟ್ ಮೆಂಬರ್ ಬಗ್ಗೆ ಹೇಳಿದಾಗ ನನಗೆ ಗೊತ್ತಿದೆ, ಸ್ಟೇಟ್ ಲೆವೆಲಲ್ಲಿ ಒಂದು ಕಮಿಟಿ ಇರುತ್ತೆ, ಅದಕ್ಕೆ ಕಮಿಟಿ ಶಿಫಾರಿಷ್ ಮಾಡಿ CM ಲೆವೆಲ್ನಲ್ಲಿ ಅದು ಡಿಸೈಡ್ ಆಗಿರೋ ಬಾಬತ್ತು ನಮ್ಮ ಕಮ್ಯುನಿಟಿಯಲ್ಲಿ ವರ್ಕ್ ಮಾಡೋಕ್ಕೆ ಬರಬೇಡಿ ನೀವು ದಯವಿಟ್ಟು. ತಮಗೆ ನಾನು ಹೇಳೋದಂದರೆ ಅನೇಕ ಅನೇಕ ಕೆಲಸಗಳು ಸುಮಾರು ಚಿನ್ಸಂದ್ರದಲ್ಲಿ 1 ಕೋಟಿ ಹಾಕ್ಬಿಟ್ಟಿದ್ದಾರೆ. ಟೌನ್ಗೆ ನಮ್ಮ ಇದು ಮುಸ್ಲಿಂ ಕಾಲೋನೀಸ್ಗೆಲ್ಲ 5 ಕೋಟಿ ಕೆಲಸಗಳು ನಡೀತಾ ಇದೆ. ಟೋಟಲ್ 7, ಬಟ್ ಟೌನ್ಗೆ 5 ಕೋಟಿ ನಡೀತಾ ಇದೆ. ಮುರುಗ್ಮಲ್ಲ ಬಗ್ಗೆ ಕೇರ್ಲೆಸ್ ಆಗಿ ಮಾತಾಡಿದ್ದಾರೆ, ಅದು ಬಿಡಿ ಅಂತ ಯಾಕೆ ಬಿಡೋದು? ಇಂಡಿಯಾ ಲೆವೆಲಲ್ಲಿ ಒಂದು ಒಂದು ಟಾಪ್ ಲೆವೆಲ್ ದರ್ಗಾ ಅದು. ಶ್ರದ್ಧಾಳುಗಳು ಇಂಡಿಯಾ ಲೆವೆಲ್ನಿಂದ ಬರ್ತಾರೆ. ನಮಗೆ ಹೆಮ್ಮೆ ಇದೆ ಆ ಕೆಲಸಕ್ಕೆ. ನಾನು ಇಷ್ಟು ಮಾತುಗಳನ್ನು ಹೇಳ್ತಾ, ನಮ್ಮ 32 ಕೋಟಿ ಆಲ್ರೆಡಿ ಸ್ಯಾಂಕ್ಷನ್ ಆಗಿದೆ. ಟೋಟಲ್ ಪ್ರಾಜೆಕ್ಟ್ ಬಂದು 65 ಕೋಟಿ. ಅದ್ರ ಮಾಸ್ಟರ್ ಪ್ಲಾನ್ ಎಲ್ಲ ರೆಡಿ ಆಗಿದೆ. ನಾವು ಖುಷಿ, ಎಲ್ಲ ಕಮ್ಯುನಿಟಿ ಎಲ್ಲ ಖುಷಿ ಬೀಳ್ತಾ ಇದ್ರೆ ಇವ್ರಿಗೆ ಯಾವ ಲೆಕ್ಕ ಅನ್ನೋ ಮಾತಾಡಿದರೆ ಇದು ಸರಿಯಿಲ್ಲ. ನಾನು ತಮಗೆ, ತಾವು ಇದರಲ್ಲಿ ಇದ್ರಿ ಮುನ್ಸಿಪಾಲಿಟಿಯಲ್ಲಿ, JK Krishnareddy ಅವರು ಇದರಲ್ಲಿ ಏನೋ ಉಪಸಭಾಪತಿ ಆಗಿದ್ದರು, ಕುಮಾರಸ್ವಾಮಿ CM ಆಗಿದ್ದರು. ನೀವೇ ಪ್ರಪೋಸಲ್ಸ್ ಕೊಟ್ಟು ನಮ್ಮ ಕಮ್ಯುನಿಟಿಗೆ ಏನಾಗಬೇಕು ಆವತ್ತು ಮಾಡೋಕ್ಕೆ ಯಾರೂ ನಿಮಗೆ ಅಡ್ಡ ಇರಲಿಲ್ಲ. ಅದಕ್ಕೆ ಕಮ್ಯುನಿಟಿ ಪ್ರಾಬ್ಲಮ್ಸ್ ಎಲ್ಲ ನಿಮ್ಮ ತಲೆಗೆ ಹಾಕ್ಕೋಬೇಡಿ ದಯವಿಟ್ಟು. ಪ್ರಾಜೆಕ್ಟ್ ನಾವು ತಗೊಂಡು ಹೋಗ್ತೀವಿ ನಮ್ಮ ಮಿನಿಸ್ಟರ್ ಹತ್ರ. ಎಲ್ಲ ಜಾಮಿಯಾ ಮಸ್ಜಿದ್ ಕಮಿಟಿ ಮತ್ತು ಎಲ್ಲ ಕಮಿಟಿ ಸೇರಿಸ್ಕೊಂಡು, ನಮ್ಮ ಮೈನಾರಿಟಿ ಲೀಡರ್ಸ್ ಸೇರಿಸ್ಕೊಂಡು ಏನೇನು ನಮ್ಮ ಕೆಲಸಗಳಾಗಬೇಕು ಒಂದೊಂದೇ ಆಗ್ತಾಯಿದೆ. ಇನ್ನು ಮುಂದೆ ಏನು ಕೆಲಸಗಳಾಗಬೇಕು ನಾವು ಮಾಡಿಸ್ತೀವಿ, ನಮಗೆ ಧೈರ್ಯ ಇದೆ. ಇನ್ನೊಂದು ಮಾತು ಹೇಳಿದಿರಾ ನೀವು, ಗುಲಾಮರು ಅಥವಾ ನಾವು ಕೈ ಕಟ್ಕೊಂಡಿರೋರಲ್ಲ, ಡಿಸಿಷನ್ ಮೇಕಿಂಗ್ನಲ್ಲಿ ಇರೋದು ನಾವು. ಚೌಡರೆಡ್ಡಿಯವರು ವೀರಪ್ಪ ಮೊಯ್ಲಿ CM ಇದ್ದಾಗ ನಮ್ಮ ಜೊತೆಗೆ ನಾವು ಶಬೀರ್ ಭಾಯ್ ಹೆಂಗೆ ಕೂತಿದ್ದೇವೆ ಹಂಗೆ ಅವ್ರ ಜೊತೆಯಲ್ಲಿ ಕೂತಿರ್ತಾ ಇದ್ವಿ. ಬಂಗಾರಪ್ಪ ಕಾಲದಲ್ಲಿ ಹೋಗಿದ್ದೀವಿ. ಯಾವತ್ತೂ ನಮ್ಮ ಡಾಕ್ಟರ್ MC Sudhakar ನೀವು ಸರ್ ಒಂದು ಆಚೆ ಇರಪ್ಪ ನಾನು ಬರ್ತೀನಿ ಅಂತ ಹೇಳಿಲ್ಲ. ಈ ಮಾತು ವಾಪಸ್ ತಗೋಬೇಕು ನೀವು ದಯವಿಟ್ಟು. ನಮ್ಮ ಕಮ್ಯುನಿಟಿಗೆ ಎಷ್ಟು ವರ್ಕ್ದು ಒತ್ತಡ ಇರ್ಬೋದು, ಹೋದಾಗ ಅವರು ಸ್ವಲ್ಪ ಇದರಲ್ಲಿ ಜನ ಜಾಸ್ತಿ ಇದ್ದಾಗ ಸ್ವಲ್ಪ ಸಮಯ ತಗೊಂಡಿರ್ಬೋದು. ಆದರೆ ನಮ್ಮ ಕಮ್ಯುನಿಟಿ ಬಗ್ಗೆ ಈ ಪರ್ಟಿಕ್ಯುಲರ್ಲಿ ಹಿಂದಿನ ಎಲೆಕ್ಷನ್ನಲ್ಲಿ ಏನು ಸಹಾಯ ಮಾಡಿದ್ದಾರೆ ಅವ್ರಿಗೆ ಜ್ಞಾಪಕ ಇದೆ. ನಾವು ಎಲ್ಲ ಇನ್ನೂ ಮುಂದೆ ಅವ್ರ ಜೊತೆ ಇನ್ನೂ ಒಗ್ಗೂಡಿ ನಾವು ಕೆಲಸಗಳು ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಟು ತಮಗೆಲ್ಲ ಧನ್ಯವಾದಗಳನ್ನು ಹೇಳ್ತಾ, ದಯವಿಟ್ಟು ಮಾತಾಡೋದು ಬಿಟ್ಬಿಡಿ. ನಿಮ್ಮ ಮುಂದಿನ ನಿಮ್ಮ ವಾರ್ಡ್ ಆಗಲಿ ಅಥವಾ ಬೇರೆ ಟೌನ್ನಲ್ಲಿ ಏನೇನು ಕೆಲಸಗಳು ಮಾಡಬೇಕು ನೀವು ಒಂದು ಪ್ಲಾನ್ ಹಾಕ್ಕೊಂಡು ಮಾಡಿ, ನಮ್ದು ಅಭ್ಯಂತರ ಇಲ್ಲ. ಬಟ್ ಮಂತ್ರಿಗಳ ಬಗ್ಗೆ ಹೇಳೋಕೆ ಬರಬೇಡಿ.